ಓಂ ದ್ರಾಂ dattatreya ಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಚತುರ್ದಶಿ ಅಂತ ಹೇಳಿ ಇವತ್ತು ಭಾನುವಾರ, ಧನುರ್ಮಾಸ. ನಾನು ಧನುರ್ಮಾಸದ ಭಾನುವಾರ ಏನು ಮಾಡಬೇಕು ಅಂತ ಕೂಡ ಹೇಳಿಕೊಟ್ಟಿದ್ದೆ. ಹಾಗೆ ಇವತ್ತು ನಾಳೆ ಅಮಾವಾಸ್ಯೆ ಇದೆ, ಎಳ್ಳಮಾವಾಸ್ಯೆ ಅಂತ ಹೇಳಿ ಬಹಳ ವಿಶೇಷವಾಗಿರುವಂತಹ ಅಮಾವಾಸ್ಯೆ, ಧನುರ್ಮಾಸದ ಅಮಾವಾಸ್ಯೆ. ಧನುರ್ಮಾಸ ಅಂತಂದರೆ ನಾನು ಹೇಳಿದ್ದೆ ಧನುರೇ ಧನುರಾಕಾರಂ ಅಂತ. ಧನುರ್ಮಾಸದಲ್ಲಿ ನಾವು ಎಷ್ಟು ಎಷ್ಟು ಭಗವಂತನ ಸೇವೆಯನ್ನು ಮಾಡ್ತೀವೋ ಅಷ್ಟು ಕೂಡ ನಮಗೆ ಒಳ್ಳೆಯ ಫಲ ಸಿಗತ್ತೆ. ಯಾಕೆ ಅಂತಂದರೆ ಈ ಧನುರ್ಮಾಸ ಅನ್ನೋದು ಭಗವಂತನಿಗೆ ಬ್ರಾಹ್ಮಿ ಮುಹೂರ್ತ ಕಾಲ ಅಂತ ಹೇಳ್ತಾರೆ, ಸೂರ್ಯೋದಯಕ್ಕೆ ಮುಂಚಿತವಾಗಿರುವಂತಹ ಕಾಲ ಅಂತ ಹೇಳ್ತಾರೆ. ಆ ಸಂಬ ಸಂದರ್ಭದಲ್ಲಿ ನಾವು ಪ್ರಾರ್ಥನೆಯನ್ನು ಮಾಡಿದ್ರೆ ಋಷಿ ಮುನಿಗಳೆಲ್ಲರೂ ಕೂಡ ಭಗವಂತನ ಸೇವೆಯನ್ನು ಮಾಡುವಂತಹ ಸಮಯ ಅದು ಅಂತ. ಹಾಗಾಗಿ ಈ ಧನುರ್ಮಾಸದ ಅಮಾವಾಸ್ಯೆ ಪೂಜೆ ಬಹಳ ವಿಶೇಷವಾದ ಫಲವನ್ನು ಕೊಡುತ್ತೆ. ಅದರಲ್ಲಿ ಮಾರ್ಗಶಿರ ಮಾಸದ ಅಮಾವಾಸ್ಯೆ. ಮಾರ್ಗಶಿರ ಮಾಸದ ಅಮಾವಾಸ್ಯೆಯಲ್ಲಿ ಏನು ಮಾಡಬೇಕಪ್ಪ ಅಂತಂದರೆ, ಪಿತೃ ಸಂಬಂಧವಾದ ಬಾಧೆಗಳು, ಅನೇಕ ವಿಧವಾದ ಶಾಪಗಳು ಅಂತ ಹೇಳ್ತಾರೆ. ನಾಗದೋಷ ಆಗಲಿ, ಸರ್ಪದೋಷ ಆಗಲಿ, ಅಥವಾ ಇನ್ಯಾವುದೋ ವಿಧವಾದ ದೇವತಾ ಆರಾಧನೆಯ ದೋಷಗಳು. ಮನೆ ದೇವರು ಯಾರು ಅಂತ ಗೊತ್ತಿರಲ್ಲ. ಊರಿಂದ ಊರಿಗೆ ನಮ್ಮ ಮೂರು ತಲೆಮಾರು ನಾಲ್ಕು ತಲೆಮಾರಿನ ಮುಂಚೆನೋ ಬಂದು ಬೆಂಗಳೂರಲ್ಲೋ ಅಥವಾ ತಮಿಳ್ನಾಡಲ್ಲೋ ಎಲ್ಲೋ ಒಂದು ಕಡೆ ಸೆಟ್ಲಾಗಿರ್ತಾರೆ. ನಮಗೆ ನಮ್ಮ ಪೂರ್ವಿಕರ ಬಗ್ಗೆ ನಮಗೆ ಹೇಗೆ ಗೊತ್ತಾಗುತ್ತೆ? ಗೊತ್ತಾಗೋಕ್ಕೆ ಸಾಧ್ಯವೇ ಇಲ್ಲ. ಇಲ್ಲಿ ಏನು ಮಾಡ್ತಾರೆ, ಇಲ್ಲಿಂದ ಬಂದು ಅಲ್ಲೆಲ್ಲೋ ಯಾವುದೋ ಊರಲ್ಲಿ ಇರ್ತಾರೆ. ಆ ಊರಲ್ಲಿ ಅವರ ಕುಲದೇವರು ಇರ್ತಾರೆ. ಆ ಕುಲದೇವರ ಬಗ್ಗೆ ಮಕ್ಕಳಿಗೆ ಮಾಹಿತಿಯನ್ನೇ ಕೊಟ್ಟಿರೋದಿಲ್ಲ. ಇಲ್ಲಿಂದ ಬಂದು ಕುಲದೇವರು ಯಾರು ಅಂತ ಗೊತ್ತಿರೋದಿಲ್ಲ. ಈಶ್ವರನೋ ಮುನೇಶ್ವರನೋ ಕಾಲಭೈರವನೋ ಇನ್ನೊಬ್ಬರನ್ನೋ ಪ್ರಾರ್ಥನೆ ಮಾಡ್ಕೊಳ್ತಾ ಹೋಗ್ತಾ ಇರ್ತಾರೆ. ಅದೇನಾಗುತ್ತೆ, ದೇವತಾ ಪೂಜಾ ದೋಷ ಅಂತ ಹೇಳಿ ಬಂದಾಗ ಅಪ್ಪ ಮನೇಲಿ ಇರ್ತಾರೆ, ಅಪ್ಪನನ್ನ ಕಡೆಗಾಣಿಸ್ಬಿಟ್ಟಿರ್ತೀವಿ. ಅಪ್ಪ ಯಾರು ಅಂತಾನೆ ನಮಗ್ ಗೊತ್ತಿರೋದಿಲ್ಲ. ನಿಮ್ಮ ಅಪ್ಪ ಯಾರು ಅಂತ ಕೇಳಿದ್ರೆ ನಮ್ಮಪ್ಪ ಇಲ್ಲಿ ನಾರಾಯಣಪ್ಪ ಆಗಿರ್ತಾನೆ, ಅಲ್ಲಿ ಹೋಗ್ಬಿಟ್ಟು ನಾವು ಶಿವಪ್ಪ ಅಂತ ಹೇಳ್ತೀವಿ. ಹಾಗೇನಾಗುತ್ತೆ, ಮಿಸ್ಟೇಕ್ಸ್ ಆಗ್ತಾ ಬರುತ್ತೆ. ಆ ಮಿಸ್ಟೇಕ್ಸ್ನ ಸರಿ ಮಾಡ್ಕೊಳ್ಳೋದಕ್ಕೆ ಈ ಎಳ್ಳಮಾವಾಸ್ಯೆ ಬಹಳ ವಿಶೇಷವಾಗಿರುವಂಥದ್ದು. ನಮ್ಮ ಕುಲದೇವರು ಯಾರು ಅಂತ ತಿಳ್ಕೊಳ್ಳೋದಕ್ಕೆ ಒಂದು ಸುವರ್ಣ ಅವಕಾಶ ಅಂತ ಹೇಳಿದ್ರೆ ಅತಿಶಯೋಕ್ತಿ ಅಲ್ಲ. ಹಾಗಂತ ಇಲ್ಲಿ ಪೂಜೆ ಮಾಡಿದ ಮಾರನೇ ದಿನನೇ ನಮಗೆ ಗೊತ್ತಾಗ್ಬಿಡುತ್ತಾ? ಅದು ಅವನ ಇಚ್ಛೆ, ಅವನ ಲೀಲೆ. ಹೀಗೆ ದೋಷಗಳಾದಾಗ, ಈ ರೀತಿಯಾದ ಪೂಜಾಪಚಾರ ದೋಷಗಳಾದಾಗ ಮನೆಯಲ್ಲಿ ಸುಮ್ ಸುಮ್ಮನಾದರೂ ಸತ್ತು ಹೋಗೋದು. ಮೊನ್ನೆ ಯಾರು ಪಾಪ ಬಂದಿದ್ರು, ಕೇವಲ ಮೂರು ವರ್ಷ ನಾಲ್ಕು ವರ್ಷದಲ್ಲಿ ಅಪ್ಪ ಮಗ ಎಲ್ಲ ಒಬ್ಬರಾದ್ಮೇಲೆ ಒಬ್ರು ಹೋಗ್ತಾ ಇದ್ದಾರೆ. ಈಗ ಇನ್ನೊಬ್ಬ ಮಗ ಇದ್ದಾನೆ, ಆ ಮಗನಿಗೆ ಆರೋಗ್ಯ ಸಮಸ್ಯೆ ಉಂಟಾಗಿದೆ. ಅವ್ರ ಮನೆಯಲ್ಲಿ ಏನಾಗಿದೆ ಅಂತಂದ್ರೆ, ಇದ್ದಂತಹ ದೇವರನ್ನ ಬಿಟ್ಟು ಬೇರೆ ದೇವರನ್ನ ಪೂಜೆ ಮಾಡ್ಕೊಂಡ್ ಬಂದಿದ್ದಾರೆ. ದೇವರೆಲ್ಲರೂ ಕೂಡ ಒಬ್ಬರೇ, ದೇವನೊಬ್ಬ ನಾಮ ಹಲವು ಅಂತ ಹೇಳ್ತಾರೆ. ಆದರೆ ಆ ಪೂರ್ವಿಕರು ಮಾಡಿದಂತಹ ಸಂಪ್ರದಾಯವನ್ನ ನಾವು ಬಿಟ್ಟು ಬೇರೆ ಮಾಡಕ್ ಹೋದ್ರೆ ಅವಾಗ ಸಮಸ್ಯೆಗಳು ಬಾಧೆ ಕೊಡಕ್ಕೆ ಶುರುವಾಗುತ್ತೆ. ಅದರಿಂದ ಅಂತಹ ಬಾಧೆಗಳ ನಿವಾರಣೆಗೆ ಪಿತೃ ಸಂಬಂಧವಾದ ದೋಷಗಳಿದ್ದಾಗ ಹಣದ ಬಿಕ್ಕಟ್ಟು, ಯಾವ ಕೆಲಸ ಮಾಡೋಕ್ಕೂ ದಾರಿ ಸಿಕ್ಕಲ್ಲ, ಯಾವುದೇ ಪ್ರಯತ್ನ ಮಾಡಿದ್ರೂ ಯಶಸ್ಸು ಸಿಕ್ಕಲ್ಲ, ಅನೇಕ ವಿಧವಾದ ನಿಂದನೆಗಳು, ಅಪವಾದಗಳು, ನಾನು ಮಾಡೇ ಇಲ್ಲ ಕಾರ್ಯ, ಆ ತಪ್ಪನ್ನು ನಾನು ಮಾಡೇ ಇಲ್ಲ, ಆದರೂ ಆ ತಪ್ಪು ನನ್ನ ಮೇಲೆ ಬರುವಂಥದ್ದು. ಎಷ್ಟೋ ವಿಚಾರಗಳಲ್ಲಿ ಮೂಕ ಪ್ರೇಕ್ಷಕರಾಗಿದ್ದವರು ಕಾನೂನಿನ ದಂಡನೆಗೆ ಒಳಗಾಗಿರುವಂಥದ್ದು. ಈ ರೀತಿಯಾದ ಸಮಸ್ಯೆಗಳೆಲ್ಲ ಆಗೋದು ಪಿತೃಬಾಧೆಗಳಿಂದ, ದೇವತಾ ಪೂಜಾರಾಧನಾ ದೋಷಗಳಿಂದ. ಅಂತಹ ದೋಷವನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಈ ಎಳ್ಳಮಾವಾಸ್ಯೆ ಬಹಳ ವಿಶೇಷವಾಗಿರುವಂಥದ್ದು. ಈ ಸಂದರ್ಭದಲ್ಲಿ ಬಂದು ನಿಮ್ಮ ಕೈಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು, ನೀವೇನು ಕೆ ಜಿಗಟ್ಟಲೆ ತರಬೇಕು ಅಂತಲ್ಲ, ತುಪ್ಪವನ್ನು ತಂದು dattatreya ರಿಗೆ ಸಮರ್ಪಣೆ ಮಾಡಿ, ಎರಡು ದೀಪವನ್ನು ಹಚ್ಚೋದ್ರ ಜೊತೆಗೆ ಬಿಳಿ ಸಾಸಿವೆ, ನಾನು ಯಾವಾಗಲೂ ಕೊಡ ಹೇಳ್ತಾ ಇರ್ತೀನಿ, ಬಿಳಿ ಸಾಸಿವೆಯನ್ನು ತೊಗೊಂಡು ಬಂದು ಇಲ್ಲಿ ಸಮರ್ಪಣೆ ಮಾಡಿ, ಜೊತೆಗೆ ದತ್ತನಿಗೆ ಭಿಕ್ಷೆಯನ್ನು ಸಮರ್ಪಣೆ ಮಾಡಿ. ದಶಭುಜ ಮಹಾಲಕ್ಷ್ಮಿ ಹೋಮ ಕಾರ್ಯಕ್ರಮ ನಡೆಯುತ್ತೆ. ಆ ಹೋಮ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಾನು ಹೋಮ ಆದ ನಂತರ ನಾಣ್ಯದ ಪ್ರಸಾದವನ್ನು ಕೊಡ್ತೀನಿ. ಹಾಗೆ ಈ ರೀತಿಯಾದ ಬಾಧೆಗಳಿಂದ ನಿವಾರಣೆ ಮಾಡಿಕೊಳ್ಳೋದಕ್ಕೆ ಇಲ್ಲಿ dattatreya ರಿಗೆ ರುದ್ರಾಭಿಷೇಕ ಮಾಡಿರುವಂತಹ ತೀರ್ಥದ ಸ್ನಾನ, ಆ ಬಹಳ ವಿಶೇಷವಾಗಿರುವಂತಹ ತೀರ್ಥ ಸ್ನಾನ ಅಮಾವಾಸ್ಯೆಯಲ್ಲಿ ಸೋಮವಾರ ಬಂದಿದೆ. ಬಹಳ ವಿಶೇಷವಾಗಿ ದತ್ತನಲ್ಲಿ ಬ್ರಹ್ಮ ವಿಷ್ಣು ಮಹೇಶ್ವರ ಮೂರು ಜನರು ಕೂಡ ಇರ್ತಾರೆ. ಮೂಲ ನಕ್ಷತ್ರ ಕೂಡ ಅವತ್ತಾಗಿರುತ್ತೆ. ನನಗೆ ಗೊತ್ತಿರೋ ಹಾಗೆ ಮೂಲ ನಕ್ಷತ್ರ ಅವತ್ತು, ಮೂಲ ನಕ್ಷತ್ರ, ಸೋಮವಾರ, ಅಮಾವಾಸ್ಯೆ, ಮಾರ್ಗಶಿರ ಮಾಸ ಇಷ್ಟೂ ಸೇರಿರುವಂತಹ ಶುಭ ದಿನದಲ್ಲಿ ಬಂದು ದಶಭುಜ ಮಹಾಲಕ್ಷ್ಮಿ ಹೋಮದಲ್ಲಿ ಭಾಗವಹಿಸಿ ತೀರ್ಥ ಸ್ನಾನವನ್ನು ಮಾಡಿಕೊಳ್ಳಿ. ಬರುವಾಗ ತುಪ್ಪವನ್ನು ತಗೊಂಡು ಬನ್ನಿ ಮತ್ತು ಬಿಳಿ ಸಾಸಿವೆಯನ್ನು ತಗೊಂಡು ಬನ್ನಿ. dattatreya ರಿಗೆ ಭಿಕ್ಷೆಯನ್ನು ತಗೊಂಡು ಬಂದು ಸಮರ್ಪಣೆ ಮಾಡಿ ಅಂತ ಹೇಳಿ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತ ಶಾಂತ ಶಾಂತಿ.
ಸದ್ಗುರೋ ದಿವ್ಯಚರಣಾರವಿಂದಾರ್ಪಣಮಸ್ತು.